ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ molakalmuru ತಾಲೂಕಿನಲ್ಲಿ ಮಾರ್ಚ್ ಹದಿನಾಲ್ಕು ಶುಕ್ರವಾರದಂದು ಮಹಿಳಾ ಸೇವಾ ಸಮಾಜ ಮತ್ತು ಶಿಶು ವಿಹಾರ ಹಾಗೂ ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ molakalmuru ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ತಹಶೀಲ್ದಾರ್ ಟಿ ಜಗದೀಶ್ ರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮಹಿಳಾ ಸಮಾಜದವರು ನಡೆಸುತ್ತಿರುವ ಶಾಲೆ ಯಾವುದಾದರೂ ಇದ್ದರೆ ಅದು ಗಾಯತ್ರಿ ಶಾಲೆ. ಈ ಶಾಲೆಗೆ ಒಳ್ಳೆ ಹೆಸರು ಕೂಡ ಇದೆ. ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವುದು ನನ್ನ ಪುಣ್ಯ ಎಂದರು. ವರದಿಗಾರರು ರುದ್ರೇಶ್, A to Z T V, Molakalmuru.
Molakalmuru ತಾಲೂಕಿನ ಪ್ರಥಮ ಮಹಿಳಾ ಸೇವಾ ಸಮಾಜದವರು ನಡೆಸ್ತಿರ್ತಕ್ಕಂಥ ಶಾಲೆ ಇದೊಂದೇ ಇರ್ಬೋದು ಮೋಸ್ಟ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ನನ್ನ ಪುಣ್ಯ ಅಂತ ನನ್ನ ಭಾವನೆ. ಅಂತ ಸಮಾಜದ ವತಿಯಿಂದ ನಡೆಸಿರ್ತಕ್ಕಂಥ ಈ ಶಾಲೆ molakalmuru ತಾಲೂಕಿನಲ್ಲಿ ಒಳ್ಳೆಯ ಹೆಸರಿದೆ. ನಾನು ಕಾರ್ಯದರ್ಶಿ ಮೇಡಮ್ ಅವ್ರಿಗೆ ಹೇಳಿದೆ, ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ನಾನಿಲ್ಲಿ ಅನಿರೀಕ್ಷಿತವಾಗಿ ವರ್ಗಾವಣೆಯಾಗಿ ಈ ತಾಲೂಕು ಕಚೇರಿಗೆ ಬಂದೆ. ನಮ್ಮ ಮಕ್ಕಳಿಬ್ಬರನ್ನ ಯಾವ ಶಾಲೆಗೆ ಸೇರಿಸ್ಬೇಕು ಅಂತ ನನಗೆ ಚಿಂತೆ ಆಗಿತ್ತು. ಅವಾಗ ಯಾರು ನನಗೆ ಸಲಹೆ ಕೊಟ್ಟರು, ಇಲ್ಲ ಸರ್ ಇಲ್ಲಿ ಗಾಯತ್ರಿ ಶಾಲೆ ಅಂತಿದೆ, ಅಲ್ಲಿ ಹೋಗ್ರಿ, ನಿಮ್ಮ ಮಕ್ಕಳು ಸೇರಿಸ್ರಿ ಅಂತ. ನೀವು ಕೂಡ ರೈಟ್ ತೀರ್ಮಾನ ತಗೊಂಡಿದ್ರಿ, ಒಳ್ಳೆ ಶಾಲೆಗೆ ನಿಮ್ಮ ಮಕ್ಕಳೆಲ್ಲ ಸೇರಿಸಿದ್ರಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಹೋಗಿ ಮುಂದಿನ ದಿನಗಳಲ್ಲಿ ಸಹ ಈ ಶಾಲೆಯನ್ನ, ಈ ಮಹಿಳಾ ಸಮಾಜವನ್ನು ನಡೆಸಿರ್ತಕ್ಕಂಥ, ಮಹಿಳೆಯರಾಗಿ ಇರ್ತಕ್ಕಂಥ ಈ ಸಮಾಜವನ್ನು ನಾವೆಲ್ಲರೂ ಪ್ರೋತ್ಸಾಹಿಸಿ ಬೆಂಬಲಿಸೋಣ. ಈ ಶಾಲೆಗೆ ಒಳ್ಳೆಯ ಇನ್ನೂ ಹೆಚ್ಚಿನ ಒಂದು ಗರಿ ಪ್ರಶಸ್ತಿಗಳು ಬರಲಿ, ಉನ್ನತ ಸ್ಥಾನಕ್ಕೆ ಹೋಗ್ಲಿ.
ತಾಲೂಕಿನಲ್ಲಿ ಉತ್ತಮವಾದಂತಹ ಆ ಶಾಲೆಯ ಕೀರ್ತಿಗೆ ಪಾತ್ರ ಆಗಿರ್ತಕ್ಕಂತಹ ಗಾಯತ್ರಿ ಶಾಲೆ ಬಹುಶಃ ಮಹಿಳಾ ಸೇವಾ ಸಮಾಜದಿಂದ ಪ್ರಾರಂಭವಾಗಿರ್ತಕ್ಕಂಥ ಏಕೈಕ ಶಾಲೆ ಅಂತಂದೇಳಿ ಅದು ಖಂಡಿತ ಸತ್ಯನೂ ಕೂಡ ಹೌದು. ಯಾಕಾಗಿ ಇವತ್ತು ವಿಶ್ವ ಮಹಿಳಾ ದಿನವನ್ನ ಜೊತೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಬಹಳ ಹೆಮ್ಮೆ. ನಮಗೆ ಒಂದು ಭಾಗ್ಯ ಏನಂದ್ರೆ ನಮ್ಮ ಸಾಹೇಬ್ರ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದಿದ್ದಾರೆ ಅನ್ನೋದು ನಿಜವಾಗ್ಲೂ ಅದೊಂದು ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು.
ಧೈರ್ಯತ್ವ ತಂಗಿ ಜೀವನಕ್ಕೆ ದಾರಿ ಹೆಂಡತಿ ಮನಗಳ ಬೆಳಗಿ ಮಗಳಾಗಿ ಪ್ರತಿ ಮನೆ ಬರುವ ವಿದ್ಯೆಗೆ ಸರಸ್ವತಿ ಸಪ್ತತಿ ಶಕ್ತಿ ಎಲ್ಲಕ್ಕೂ ಜನ್ಮ ಕೊಟ್ಟವಳು ನೀನು. ಈ ಲೋಕದ ಮಾತೆಗೆ ಕೋಟಿ ನಮನಗಳು ಎಂದು ಹೆಣ್ಣಿನ ಮಹತ್ವ ತಿಳಿಸುತ್ತಾ, ಹೆಣ್ಣಿನಿಂದಲೇ ಅಂದರೆ ಮಹಿಳೆಯರಿಂದಲೇ ಪ್ರಾರಂಭವಾದ ಶ್ರೀ ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ಯಲ್ಲಿ ಪ್ರತಿ ವರ್ಷದ ಸಂಪ್ರದಾಯದಂತೆ ಮೂವತ್ಮೂರನೇ ವಾರ್ಷಿಕೋತ್ಸವ, ಶಾರದಾ ಪೂಜಾ ಕಾರ್ಯಕ್ರಮ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಇಂದು ಆಚರಿಸುತ್ತಾ ಇದ್ದೇವೆ.
ಮಹಿಳಾ ದಿನಾಚರಣೆ ಆ, ಅದ್ರ ಬಗ್ಗೆ ಅಷ್ಟೇ. ಯಾಕಂದ್ರೆ ನಮ್ಮ ಇಲಾಖೆ ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ.
ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳದೆ ಮಹಿಳೆಯರಿಗೋಸ್ಕರನೇ ಹಮ್ಮಿಕೊಳ್ತೀವಿ. ಅಂಥದ್ರಲ್ಲಿ ಮಹಿಳಾ ದಿನಾಚರಣೆ ಕೂಡ ಒಂದು ನಾವು ಮೊನ್ನೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ಮಾಡಿದ್ವಿ. ಆ, ಅಲ್ಲಿನೂ ಸಾಕಷ್ಟು ಜನ ಮಹಿಳೆಯರಿಗೆ, ಉತ್ತಮ ಸಾಧನೆ ಮಾಡಿರೋಂಥ ಮಹಿಳೆಯರಿಗೆ ಒಂದು ಪ್ರಶಸ್ತಿಯನ್ನ ನೀಡೋದ್ರ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ವಿ. ಅದೇ ರೀತಿ ಈ ಶಾಲೆಯಲ್ಲಿ ಅಥವಾ ಈ ಊರಿನಲ್ಲಿ ಯಾರಾದ್ರೂ ಚೆನ್ನಾಗಿ ಮಹಿಳೆಯರು ಒಂದು ಸಾಧನೆ ಮಾಡಿದ್ರೆ ಅವ್ರಿಗೂ ಇಂಥ ವೇದಿಕೆಯಲ್ಲಿ ಕರೆದ್ಬಿಟ್ಟು ಅವ್ರಿಗೆ ಒಂದು ಸನ್ಮಾನವನ್ನು ಮಾಡಿದ್ರೆ ಬೇರೆಯವ್ರಿಗೆ ಇನ್ಸ್ಪತ್ತೆ ನನ್ನ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.